ಕೈ ಮುಗಿದು ಬೇಡ್ಕೊಳ್ತೀನಿ, ದಯಮಾಡಿ ನನ್ನನ್ನು ಅಮೆರಿಕದಿಂದ ಕರೆದುಕೊಂಡು ಹೋಗಿ, ನನಗಿಲ್ಲಿ ಬದುಕೋಕೆ ಆಗ್ತಿಲ್ಲ. ದಿನವೂ ಭಯದಲ್ಲಿ ಜೀವನ ಸಾಗಿಸ್ತಿದ್ದೀನಿ, ಉಸಿರುಗಟ್ಟಿಸೋ ಸ್ಥಿತಿಯಲ್ಲಿದ್ದೀನಿ, ಕಿರುಕುಳದಿಂದ ಬೆಂದು ಹೋಗಿದ್ದೀನಿ, ನನ್ನ ಜೀವ ಅಪಾಯದಲ್ಲಿದೆ, ನನ್ನನ್ನು ಕಾಪಾಡಿ, ಬೇಗ ನನ್ನನ್ನು ಇಲ್ಲಿಂದ ವಾಪಸ್ ಭಾರತಕ್ಕೆ ಕರೆದುಕೊಂಡು ಹೋಗಿ, ನನಗೆ ಇಲ್ಲಿರೋಕೆ ಆಗ್ತಾ ಇಲ್ಲ. ಹೀಗೆ ಪರಿಪರಿಯಾಗಿ ಬೇಡ್ಕೊಳ್ತಿರೋ ಯುವತಿ ಹೇಗಾದರೂ ಮಾಡಿ ಭಾರತವನ್ನು ತಲುಪೋಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಅಮೆರಿಕದಲ್ಲಿರೋ ಪಾಲಕರನ್ನು ಬಿಟ್ಟು ಒಡಿಶಾಗೆ ಓಡಿ ಬರೋಕೆ ಸಿದ್ಧಳಾಗಿ ನಿಂತಿದ್ದಾಳೆ. ಅಮೆರಿಕದಂಥ ದೇಶದ ಕನಸಿನ ಲೈಫ್ ಸ್ಟೈಲ್, ಸೌಕರ್ಯ ಸವಲತ್ತುಗಳನ್ನು ಬಿಟ್ಟು ಒಡಿಶಾಗೆ ಬರಬೇಕು ಅಂತ ಈ ಯುವತಿ ಕಣ್ಣೀರು ಹಾಕ್ತಿರೋದು ಯಾಕೆ? ಅಮೆರಿಕದಲ್ಲಿ ಯುವತಿ ಎದುರಿಸ್ತಿರೋ ಕಷ್ಟ ಆದರೂ ಏನು? ಆಕೆಗೆ ಎದುರಾಗಿರೋ ಅಪಾಯ ಎಂಥದ್ದು? ಈ ಎಲ್ಲದರ ಬಗ್ಗೆ ವಿವರ ಇಲ್ಲಿದೆ. ನೀವು ನೋಡ್ತಿದ್ದೀರಾ Vijay Karnataka International ಚಾನಲ್, ನಾನು ಹೇಮಂತ್. ಅಮೆರಿಕದ ಅಪ್ಪ ಅಮ್ಮನಿಂದ ಟಾರ್ಚರ್, ಒಡಿಶಾಗೆ ಓಡಿಬರೋಕೆ ಯುವತಿ ಕಾತುರ. ಭಾರತದ ಒಡಿಶಾದ ಹುಡುಗಿಯನ್ನ ಅಮೆರಿಕದ ದಂಪತಿ ದತ್ತು ಪಡೆದರು. ಮಕ್ಕಳ ಕೇಂದ್ರದಲ್ಲಿ ಆಶ್ರಯ ಪಡೆದು ಓದ್ತಾ ಬೆಳೀತಿದ್ದ ಹುಡುಗಿಗೆ ಅಮೆರಿಕದಂಥ ಮುಂದುವರೆದ ದೇಶದಲ್ಲಿ ಹೊಸ ಬದುಕು ಕಟ್ಕೊಳ್ಳೋ ಅವಕಾಶ ಸಿಕ್ತು. ಹೊಸ ಅಪ್ಪ ಅಮ್ಮನ ಪ್ರೀತಿ, ಮಕ್ಕಳ ಕೇಂದ್ರದಿಂದ ನೇರವಾಗಿ ಯು ಎಸ್ನ ಹೈಫೈ ಬದುಕಿನ ಕಡೆಗೆ ಪ್ರಯಾಣ ಸಾಗಿತ್ತು. ಆದರೆ ಕೆಲವೇ ದಿನಗಳಲ್ಲಿ ಆ ಹುಡುಗಿಯ ಕನಸುಗಳೆಲ್ಲ ಕಮರಿ ಹೋಯಿತು. ಕಂಡಿದ್ದ ಕನಸೇ ಬೇರೆ, ಇಲ್ಲಿನ ವಾಸ್ತವನೇ ಬೇರೆ ಅನ್ನೋದು ಅರಿವಾಗೋಕೆ ಹೆಚ್ಚು ದಿನಗಳೇನು ಬೇಕಾಗಲಿಲ್ಲ. ಮಗಳಾಗಿ ಬೆಳೆಸೋದಾಗಿ ದತ್ತು ಪಡೆದು ಭಾರತದಿಂದ ಅಮೆರಿಕಕ್ಕೆ ಕರೆತಂದ ಹುಡುಗಿಯನ್ನ ಜೀತದ ಆಳಿನಂತೆ ದುಡಿಸ್ಕೊಳ್ಳೋಕೆ ಶುರು ಮಾಡಿದ್ರು. ತಂದೆ ತಾಯಿಯ ಪ್ರೀತಿಯ ನಿರೀಕ್ಷೆಯಲ್ಲಿದ್ದ ಹುಡುಗಿಗೆ ಆದ ಆಘಾತ ಅಷ್ಟಿಷ್ಟಲ್ಲ. ತನ್ನ ಕಷ್ಟವನ್ನ ಯಾರಿಗೆ ಹೇಳ್ಕೊಳ್ಳೋದು, ಯಾರಿಗೆ ದೂರು ಕೊಡೋದು, ಯಾರ ಸಹಾಯ ಕೇಳೋದು? ಕೊಟ್ಟ ಊಟ ತಿಂಡಿ ತಿಂದ್ಕೊಂಡು ದಿನವಿಡೀ ಮನೆಯ ಕೆಲಸಗಳಲ್ಲಿ ಮುಳುಗಿ ಹೋಗೋದು. ಆ ಮಹಾತಾಯಿಯಿಂದ ಯಾವಾಗ ಪೆಟ್ಟು ಬೀಳುತ್ತೋ, ಇನ್ನೆಂಥ ಕಿರುಕುಳ ಕೊಡ್ತಾರೋ ಅನ್ನೋ ಆತಂಕದಲ್ಲೇ ನಿದ್ರೆಗೆ ಜಾರೋದು. ನಿರಂತರ ನರಕ ಯಾತನೆಯಲ್ಲೇ ಸುಮಾರು ಏಳು ವರ್ಷಗಳು ಕಳೆದು ಹೋಯಿತು. ಹುಡುಗಿಗೆ ಹದಿನಾಲ್ಕು ವರ್ಷ ವಯಸ್ಸಿದಾಗ ಅಮೆರಿಕದ ದಂಪತಿ ಆಕೆಯನ್ನ ದತ್ತು ಪಡೆದಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಡಿಶಾದಿಂದ ಅಮೆರಿಕಕ್ಕೆ ಹೋದ ಆಕೆಗೆ ಈಗ ಇಪ್ಪತ್ತೊಂದು ವರ್ಷ ವಯಸ್ಸು. ಅಮೆರಿಕದಂಥ ಮುಂದುವರೆದ ದೇಶದಲ್ಲಿ ಆಶ್ರಯ ಮತ್ತು ಉತ್ತಮ ಭವಿಷ್ಯವನ್ನ ನಿರೀಕ್ಷಿಸಿ ಹೋದ ಭಾರತೀಯ ಮೂಲದ ಹುಡುಗಿಗೆ ಅಲ್ಲಿ ನರಕ ದರ್ಶನ ಆಗಿದೆ. ದತ್ತು ಪಡೆದ ಪೋಷಕರಿಂದಲೇ ತೀವ್ರ ದೌರ್ಜನ್ಯಕ್ಕೆ ಒಳಗಾಗಿರೋದಾಗಿ ಯುವತಿ ಆರೋಪ ಮಾಡಿದ್ದಾಳೆ. ತಮ್ಮನ್ನ ಭಾರತಕ್ಕೆ ವಾಪಸ್ ಕರೆಸ್ಕೊಳ್ಳುವಂತೆ ಒಡಿಶಾ ಮುಖ್ಯಮಂತ್ರಿ ಮೋಹನ್ ಮಾಝಿ ಅವರಿಗೆ ಕಣ್ಣೀರ ಮನವಿ ಮಾಡಿದ್ದಾರೆ. ಆಕೆಯ ವಿಡಿಯೋ ಈಗ ಸಾಮಾಜಿಕ ಮಾಧ್ಯಮಗಳಲ್ಲಿ ತೀರಾ ವೈರಲ್ ಆಗಿದೆ. ಇಂಥ ಸಂಕಷ್ಟದಲ್ಲಿರೋ ಯುವತಿಯ ಹೆಸರು ಪೂಜಾ ಅಲಿಯಾಸ್ ಸೇಜಲ್. ದತ್ತು ಹೋದ ಮೇಲೆ ಆಕೆಯ ಬದುಕು ಕನಸಿನಂತೆ ಇರಲೇ ಇಲ್ಲ. ಅದೊಂದು ಚಿತ್ರಹಿಂಸೆಯ ಕೂಟವಾಗಿ ಹೋಗಿತ್ತು. ವಿಡಿಯೋ ಮಾಡಿ ಆನ್ಲೈನ್ನಲ್ಲಿ ಹಂಚಿಕೊಂಡಿರೋ ನೋವಿನ ಕಥೆಯನ್ನು ಕೇಳಿದವ್ರಿಗೆ ಕರಳು ಹಿಂಡುವಂತಾಗಿದೆ. ಇದು ಮನೆಯ ಕೆಲಸ, ದೈಹಿಕ ಮತ್ತು ಮಾನಸಿಕ ಹಿಂಸೆ ಅಷ್ಟೇ ಅಲ್ಲ, ಮತಾಂತರಕ್ಕೂ ತನ್ನನ್ನು ಕಾಡ್ತಿರೋದಾಗಿ ಆರೋಪ ಮಾಡಿದ್ದಾಳೆ.
ವಿಡಿಯೋದಲ್ಲಿ ಸೇಜಲ್ ಮಾಡಿರುವ ಆರೋಪಗಳೇನು? ರೈಲು ಪ್ರಯಾಣದಲ್ಲಿ ಅಪ್ಪ ಅಮ್ಮನಿಂದ ದೂರ. ಸೇಜಲ್ ತಾನು ಈವರೆಗೂ ಅನುಭವಿಸಿರೋ ಅನುಭವಿಸ್ತಿರೋ ಕಷ್ಟಗಳ ಬಗ್ಗೆ ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. ತನ್ನನ್ನು ದತ್ತು ಪಡೆದು ಬಂದ ತಾಯಿ ಮತ್ತು ಪೋಷಕರು ತನ್ನ ಮೇಲೆ ದೈಹಿಕ ಮತ್ತು ಮಾನಸಿಕ ಕಿರುಕುಳ ನೀಡ್ತಾ ಇದ್ರು. ತನ್ನಿಂದ ಅತಿಯಾದ ಮನೆ ಕೆಲಸಗಳನ್ನು ಮಾಡಿಸ್ತಿದ್ದಾರೆ, ಆದರೆ ಸರಿಯಾಗಿ ಊಟ ಕೊಡ್ತಾ ಇಲ್ಲ. ಹಾಗೆ ತನ್ನನ್ನು ಬಲವಂತವಾಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಳ್ಳುವಂತೆ ಒತ್ತಾಯ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇಲ್ಲಿ ಕಣ್ಣೀರು ಹಾಕಿರೋ ಸೇಜಲ್, ನಾನು ಇನ್ನೂ ಭಾರತೀಯ ಹೆಣ್ಮಗಳೇ, ಅಮೆರಿಕದಲ್ಲಿ ನನಗೆ ಖಂಡಿತ ಸಂತೋಷ ಇಲ್ಲ, ಒಡಿಶಾ ಸರ್ಕಾರ ನನ್ನನ್ನು ಮನೆಗೆ ಕರೆದುಕೊಂಡು ಹೋಗಬೇಕು, ನನ್ನ ಜೀವಕ್ಕೆ ಇಲ್ಲಿ ಅಪಾಯ ಇದೆ ಅಂತ ತಮ್ಮ ನೋವನ್ನು ಹಂಚಿಕೊಂಡಿದ್ದಾರೆ. ಈ ಪ್ರಕರಣದ ಅತ್ಯಂತ ಗಂಭೀರ ಅಂಶ ಅಂದರೆ ಧಾರ್ಮಿಕ ಮತಾಂತರಕ್ಕೆ ಒತ್ತಾಯ ಮಾಡ್ತಿರೋದು. ತಾನು ಕ್ರಿಶ್ಚಿಯನ್ ಧರ್ಮವನ್ನು ಒಪ್ಕೊಳ್ಳುವಂತೆ ಒತ್ತಾಯ ಮಾಡ್ತಿದ್ದಾರೆ, ಆದರೆ ನಾನು ಹಿಂದೂ ಆಗಿ ಅದನ್ನು ಮಾಡೋಕೆ ಸಾಧ್ಯವೇ ಇಲ್ಲ, ನನ್ನ ಜೀವಕ್ಕೆ ಅಪಾಯ ಇದೆ ಅಂತ ಪದೇ ಪದೇ ಒತ್ತಿ ಹೇಳಿದ್ದಾರೆ. ಮತಾಂತರಕ್ಕಾಗಿ ಮಾತ್ರ ಒತ್ತಡ ಹಾಕ್ತಿಲ್ಲ, ದೈಹಿಕ ಹಿಂಸೆಯು ಮುಂದುವರೆದಿದೆ ಅಂತ ಆಕೆ ವಿವರಿಸಿದ್ದಾಳೆ. ತನ್ನ ದತ್ತು ತಾಯಿ ಸರಿಯಾಗಿ ಊಟ ತಿಂಡಿ ಕೊಡ್ತಿಲ್ಲ, ಮನೆ ಎಲ್ಲ ಕೆಲಸಗಳನ್ನ ಮಾಡಿಸ್ತಿದ್ದಾರೆ ಅನ್ನೋ ಆರೋಪ ಮಾನವೀಯತೆಯನ್ನ ಪ್ರಶ್ನೆ ಮಾಡ್ತಾ ಇದೆ. ಸೇಜಲ್ಗೆ ಆಕೆಯ ಸ್ನೇಹಿತ ಅಮರ್ದಾಸ್ ವಿಡಿಯೋ ಮಾಡಿ ಹಂಚ್ಕೊಳ್ಳೋಕೆ ಸಹಕಾರ ಕೊಟ್ಟಿದ್ದಾರೆ. ಪೂಜಾ ಅಲಿಯಾಸ್ ಸೇಜಲ್ನ ಬಾಲ್ಯ ಅಷ್ಟು ಸರಳವಾಗೇನೂ ಇರಲಿಲ್ಲ. ಪೂಜಾ ಚಿಕ್ಕವಳಿದ್ದಾಗ ರೈಲು ಪ್ರಯಾಣದಲ್ಲಿದ್ದಾಗ ಕಾಣೆಯಾಗಿದ್ಲು. ಆಕೆಯನ್ನ ನಂತರ ಚೈಲ್ಡ್ ಲೈನ್ ಕೇಂದ್ರದವರು ರಕ್ಷಣೆ ಮಾಡಿದ್ರು. ಆರಂಭದಲ್ಲಿ ಒಡಿಶಾದ ಬಾಲೇಶ್ವರ ಜಿಲ್ಲೆಯ ನೀಲಗಿರಿ ಪ್ರದೇಶದಲ್ಲಿರೋ ಬಾಲಕಿಯ ಆಶ್ರಯ ತಾಣದಲ್ಲಿ ಪೂಜಾಳನ್ನ ಇರಿಸಲಾಗಿತ್ತು. ನಂತರ ಆಕೆಯನ್ನ ಭುವನೇಶ್ವರದ ನಹರಂಕಾಂಟಾದಲ್ಲಿನ ಮಕ್ಕಳ ಮನೆಗೆ ಸ್ಥಳಾಂತರ ಮಾಡಲಾಯಿತು. ಅಲ್ಲಿಯೇ ಆಕೆ ತನ್ನ ಓದನ್ನ ಮುಂದುವರಿಸಿದ್ಲು. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಡಿಶಾಗೆ ಬಂದಿದ್ದ ಅಮೆರಿಕದ ದಂಪತಿ ಈ ಎಲ್ಲ ಕಾನೂನು ಪ್ರಕ್ರಿಯೆಗಳನ್ನ ನಂತರ ಪೂಜಾಳನ್ನ ದತ್ತು ಪಡೆದರು. ಆಗಲೇ ಆಕೆ ಯುನೈಟೆಡ್ ಸ್ಟೇಟ್ಸ್ಗೆ ಪ್ರಯಾಣ ಬೆಳೆಸಿದ್ದು. ಅಮೆರಿಕಕ್ಕೆ ಹೋಗಿ ಕೆಲವೇ ದಿನಗಳಲ್ಲಿ ಪೂಜಾಗೆ ಸಂಕಷ್ಟ ಶುರುವಾಗಿತ್ತು. ಇನ್ನು ಈಗಾಗಲೇ ಆಕೆ ಅಮೆರಿಕದಲ್ಲಿ ಉಳಿಯೋಕೆ ಬೇಕಾಗಿರೋ ಅಧಿಕೃತ ವೀಸಾ ಅವಧಿ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲೇ ಮುಗಿದು ಹೋಗಿದೆ. ವೀಸಾ ಅವಧಿ ಮುಗ್ದಿರೋದ್ರಿಂದ ಆಕೆಗೆ ಈಗ ಅಮೆರಿಕದಲ್ಲಿ ಕಾನೂನು ರಕ್ಷಣೆ ಕೂಡ ಇಲ್ಲದಂತಾಗಿದೆ. ಒಂದ್ ರೀತಿ ಬಂಧನಕ್ಕೆ ಒಳಗಾದ ಸ್ಥಿತಿಯಲ್ಲಿದ್ದಾಳೆ. ಈ ಅಂಶ ಆಕೆಯ ಪರಿಸ್ಥಿತಿಯ ಗಂಭೀರತೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಈ ಕಷ್ಟದ ಪರಿಸ್ಥಿತಿಯಲ್ಲಿ ಪೂಜಾ ನೇರವಾಗಿ ಒಡಿಶಾ ಮುಖ್ಯಮಂತ್ರಿ ಮೋಹನ್ ಚರಣ್ ಮಾಝಿ ಅವರಿಗೆ ಮನವಿ ಮಾಡಿಕೊಂಡಿದ್ದಾರೆ. ನಾನು ಒಡಿಶಾಗೆ ಮರಳಿ ಬರೋಕೆ ಬಯಸ್ತಾ ಇದ್ದೀನಿ ಮತ್ತು ನನ್ನ ನಿಜವಾದ ಪೋಷಕರನ್ನ ಹುಡುಕ್ತೀನಿ. ಇಲ್ಲಿ ನನ್ನನ್ನು ತುಂಬ ಹಿಂಸಿಸಲಾಗ್ತಿದೆ, ದಯವಿಟ್ಟು ನನ್ನನ್ನು ದೇಶಕ್ಕೆ ವಾಪಸ್ ಕರೆಸ್ಕೊಳ್ಳಿ ಅಂತ ಪರಿಪರಿಯಾಗಿ ಬೇಡ್ಕೊಂಡಿದ್ದಾರೆ. ವಿದೇಶಿ ಪೋಷಕರಿಗೆ ಮಕ್ಕಳನ್ನ ದತ್ತು ಕೊಡುವಾಗ ಪರಿಶೀಲನಾ ಪ್ರಕ್ರಿಯೆಗಳ ಬಗ್ಗೆ ಇದು ಗಂಭೀರ ಪ್ರಶ್ನೆಗಳನ್ನ ಎತ್ತಿದೆ. ಪೂಜಾಳ ಈ ಕಣ್ಣೀರ ಧ್ವನಿ ಭಾರತ ಸರ್ಕಾರ ಮತ್ತು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಕಿವಿಗಳಿಗೆ ತಲುಪಬೇಕಿದೆ. ರಾಜ್ಯ ದತ್ತು ಸಂಪನ್ಮೂಲ ಏಜೆನ್ಸಿ ಸಾರಾ ಈಗಾಗಲೇ ಈ ವಿಷಯದ ಬಗ್ಗೆ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯಕ್ಕೆ ಬಾಲೇಶ್ವರ ಜಿಲ್ಲಾಧಿಕಾರಿ ತಿಳಿಸಿರೋದಾಗಿ ವರದಿಯಾಗಿದೆ. ಪೂಜಾಳ ಕಣ್ಣೀರು ಕೊನೆಯಾಗುತ್ತಾ?
ತಾಯ್ನಾಡಿಗೆ ಆಕೆ ವಾಪಸ್ ಆಗ್ತಾಳ ಅನ್ನೋದನ್ನ ಕಾದ್ ನೋಡಬೇಕಿದೆ. ಇಂಥ ಇನ್ನಷ್ಟು ಸುದ್ದಿಗಳಿಗಾಗಿ, ವಿವರಗಳಿಗಾಗಿ ನೋಡ್ತಾ ಇರಿ Vijay Karnataka International ಚಾನಲ್. ನಮಸ್ಕಾರ.